ವೀಕ್ಷಕರೇ ಇವತ್ತು ನಾವು ನಿಮಗೆ ಬಾಂಗ್ಲಾದೇಶದಲ್ಲಿನ ಅರಾಜಕತೆ ದೊಂಬಿ ಗಲಾಟೆಗಳ ಚಿತ್ರಣವನ್ನ ನಿಮ್ಮ ಮುಂದಿಡುತ್ತೇವೆ ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಚುನಾಯಿತರಾಗಿ ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ಅವರನ್ನ ಅಮೆರಿಕದ ಡೀಪ್ ಸ್ಟೇಟ್ ಶಕ್ತಿಗಳು ಪ್ರಧಾನಿ ಸ್ಥಾನದಿಂದ ಇಳಿಸಿದ ನಂತರ ಇದು ನಡೆಯುತ್ತಿದೆ ರಾಹುಲ್ ಗಾಂಧಿ ಅವರು ಲಂಡನ್ಗೆ ಭೇಟಿ ನೀಡಿ ಹೇಳ್ತಾರೆ ಅಮೆರಿಕಾದವರು ಭಾರತದಲ್ಲಿ ಪ್ರಜಾಪ್ರಭುತ್ವವನ್ನ ಉಳಿಸಬೇಕು ಅಂತ ಹೇಳ್ತಾರೆ ಪಾಶ್ಚಿಮಾತ್ಯರು ಭಾರತ ಭಾರತ ಪ್ರಜಾಪ್ರಭುತ್ವದಲ್ಲಿ ಮಧ್ಯಪ್ರವೇಶಿಸಬೇಕು ಎನ್ನುತ್ತಾರೆ ಬಹುಶಃ ಈ ರೀತಿಯ ಮಧ್ಯಪ್ರವೇಶವನ್ನ ಅವರು ಬಯಸುತ್ತಿರಬಹುದು ಯಾವಾಗ ಪಾಶ್ಚಿಮಾತ್ಯ ದೇಶದವರು ಯಾವುದೇ ದೇಶದ ಪ್ರಜಾಪ್ರಭುತ್ವದಲ್ಲಿ ಮಧ್ಯಪ್ರವೇಶ ಮಾಡಿದ್ರೆ ಇದೇ ರೀತಿ ಆಗೋದು ರಾಹುಲ್ ಗಾಂಧಿ ಅವರೇ ಇದು ಭಾರತದಲ್ಲಿ ಆಗ್ಬೇಕು ಅಂತ ಬಯಸ್ತೀರ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವುದು ಕೇವಲ ಬಾಂಗ್ಲಾದೇಶಕ್ಕೆ ಸೀಮಿತವಾಗಿಲ್ಲ ಅಮೆರಿಕದ ಡೀಪ್ ಸ್ಟೇಟ್ ಶಕ್ತಿಗಳು ಯಾವುದೇ ದೇಶದ ವಿಷಯದಲ್ಲಿ ಮಧ್ಯ ಪ್ರವೇಶ ಮಾಡಿದ್ರೆ ಈ ರೀತಿಯ ಘಟನೆ ಸಂಭವಿಸುತ್ತೆ ದೇಶದೊಳಗಿನ ಜನತೆ ತನ್ನ ಪ್ರಜಾಪ್ರಭುತ್ವವನ್ನ ನಂಬದೆ ಚುನಾವಣೆ ವ್ಯವಸ್ಥೆಯನ್ನ ನಂಬದೆ ಚುನಾವಣೆಯಲ್ಲಿ ಸೋತವರು ಅಮೆರಿಕಕ್ಕೆ ಹೋಗಿ ಸಹಾಯ ಕೇಳ್ತಾರಲ್ಲ ಹೇಗೆ ಬಾಂಗ್ಲಾದ ಬಿಎನ್ ಪಿ ಮತ್ತು ಜಮಾತೆ ಇಸ್ಲಾಂಗಳು ಅಮೆರಿಕದ ಮುಂದೆ ಕಣ್ಣೀರ್ ಹಾಕಿ ನಮಗೆ ಶೇಖ್ ಹಸೀನಾರನ್ನ ಸೋಲಿಸಲು ಆಗುತ್ತಿಲ್ಲ ಸಹಾಯ ಮಾಡಿ ಎಂದು ಅತ್ರಲ್ಲ ಆಗ ಅಮೆರಿಕ ಮಧ್ಯಪ್ರವೇಶ ಮಾಡುತ್ತದೆ ಮತ್ತು ಈ ರೀತಿಯ ಘಟನೆ ನಡೆಯುತ್ತವೆ ಕೊನೆಗೆ ದೇಶ ಹಾಳ ಬಿದ್ದು ಹೋಗತ್ತೆ ವೀಕ್ಷಕರೇ ಕೆಲ ರಾಜಕಾರಣಿಗಳು ಕೆಲ ರಾಜಕೀಯ ಪಕ್ಷಗಳು ನಮ್ಮ ದೇಶದಲ್ಲಿ ಅರಾಜಕತೆ ಉಂಟು ಮಾಡಲು ಕಾಯುತ್ತಿದ್ದಾರೆ ಅಲ್ಲಿನ ವಿಡಿಯೋ ಚಿತ್ರಣಗಳನ್ನ ನೋಡಿ ಇದು ಅರಾಜಕತೆ ಹೇಗಿರುತ್ತದೆ ಎಂಬುದಕ್ಕೆ ಉದಾಹರಣೆ ನೆನಪಿಡಿ ಯಾವಾಗ ಚುನಾವಣೆಯಲ್ಲಿ ಜನಬೆಂಬಲದಿಂದ ಬೆಂಬಲದಿಂದ ಗೆಲ್ಲಲು ಸಾಧ್ಯವಿಲ್ಲದ ಜನ ಈ ರೀತಿಯ ಅರಾಜಕತೆ ದೊಂಬಿ ಗಲಾಟೆ ಆರ್ಮಿ ಹೀಗೆ ಎಲ್ಲ ರೀತಿಯ ಸಾಧ್ಯತೆಗಳನ್ನು ಬಳಸಿ ಅಧಿಕಾರಕ್ಕೆ ಬರಲು ಹವಣಿಸುತ್ತಾರೆ ವೀಕ್ಷಕರೇ ಒಮ್ಮೆ ನಿಮ್ಮನ್ನ ನೀವು ಕೇಳ್ಕೊಳ್ಳಿ ಅಮೆರಿಕಾದವರು ಬಂದು ನಿಮ್ಮ ದೇಶಕ್ಕೆ ಹೀಗ್ ಮಾಡೋದನ್ನ ನೀವು ಬಯಸ್ತೀರಾ ಚೀನಾದವರು ಬಂದು ಹೀಗ್ ಮಾಡೋದನ್ನ ಬಯಸ್ತೀರಾ ಕಾಂಗ್ರೆಸ್ನಂತಹ ರಾಜಕೀಯ ಪಕ್ಷಗಳು ಚೀನಾದ ಕಮ್ಯುನಿಸ್ಟ್ ಪಕ್ಷದ ಜೊತೆ ಏನು ವ್ಯವಸ್ಥೆ ಒಪ್ಪಂದ ಮಾಡ್ಕೊಂಡಿದೆ ಅನ್ನೋದು ಮುಖ್ಯ ಅಲ್ವಾ ಇದೇ ಕಾರಣಕ್ಕೆ ನಮ್ಮ ಭಾರತಕ್ಕೆ ಒಂದು ಪ್ರಮುಖ ಶಕ್ತಿ ಬೇಕು ಅದೇ ರಾಷ್ಟ್ರೀಯತೆ ದೇಶ ಮೊದಲು ಎನ್ನುವ ಅಭಿಮಾನ ಶೇಖ್ ಹಸೀನಾ ಒಬ್ಬ ರಾಷ್ಟ್ರೀಯವಾದಿ ಇವತ್ತು ಬಾಂಗ್ಲಾದೇಶ ಚೀನಾದ ವಿರುದ್ಧ ಅಮೆರಿಕಾದ ವಿರುದ್ಧ ನಿಂತು ದೇಶ ಮೊದಲು ಎನ್ನುವ ಒಬ್ಬ ನಾಯಕಿಯನ್ನ ಕಳೆದುಕೊಂಡಿದೆ ಅಮೆರಿಕಾದವರು ಇಷ್ಟ ಪಡ್ಲಿಲ್ಲ ಚೀನಾದವರು ಇಷ್ಟ ಪಡ್ಲಿಲ್ಲ ಹಾಗಾಗಿ ಇದನ್ನು ಅವ್ರು ಮಾಡಿದ್ರು ಢಾಕಾದ ರಸ್ತೆಗಳಲ್ಲಿ ಏನಾಗ್ತಿದೆ ಅನ್ನೋದನ್ನ ನೀವು ನೋಡಬಹುದು ಅಮೆರಿಕ ಹೇಳುತ್ತೆ ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ಕೊಡಿ ಎಂದು ಜೋ ಬೈಡನ್ ಏನೂ ಮಾಡಲು ಶಕ್ತನಲ್ಲ ಆದ್ರೆ ಸಿಐ ಎ ತನಗೆ ಇಷ್ಟ ಬಂದಂತೆ ಮಾಡ್ತಿದೆ ಇದೇನಾ ಶಾಂತಿಯುತ ಪ್ರತಿಭಟನೆ ಇಡೀ ಬಾಂಗ್ಲಾದೇಶಾದ್ಯಂತ ಇಸ್ಲಾಮಿಕ್ ಶಕ್ತಿಗಳು ಹೊರಬಂದಿದ್ದಾರೆ ಕಮ್ಯುನಿಸ್ಟ್ ಪಕ್ಷದ ನಾಯಕರ ಕೊಲೆಗಳಾಗುತ್ತಿವೆ ಇದು ಶಾಂತಿಯುತ ಪ್ರತಿಭಟನೆನಾ ಇದು ವಿದ್ಯಾರ್ಥಿಗಳ ಪ್ರತಿಭಟನೆಯ ಇದು ಇಸ್ಲಾಮಿಕ್ ಮೂಲಭೂತವಾದಿಗಳ ಪ್ರತಿಭಟನೆ ಭಾರತದಲ್ಲಿನ ಕೆಲ ಜನ ಹೇಳ್ತಾರೆ ಮೋದಿ ಸರ್ಕಾರ ಸಾಂಸ್ಥಿಕ ಸಂಘಟನೆಗಳನ್ನ ಗೌರವಿಸುವುದಿಲ್ಲ ಅಂತ ಆದ್ರೆ ನೆನ್ಪಿಡಿ ಯಾವಾಗ ನೀವು ಅಮೆರಿಕಾದವರನ್ನ ನಿಮ್ಮ ದೇಶದೊಳಗೆ ಬಿಟ್ಕೊಳ್ತೀರೋ ಆಗ ಇದೆಲ್ಲ ನಡೆಯುತ್ತೆ ಶಾಂತಿಯುತ ಪ್ರತಿಭಟನಾಕಾರರು ಎಂದು ಕರೆಸಿಕೊಳ್ಳುವ ಇವರು ಆ ದೇಶದ ಪ್ರಜಾತಂತ್ರವನ್ನ ಸಾಂಸ್ಥಿಕ ಕಚೇರಿಗಳನ್ನ ಗೌರವಿಸಿದ್ರ ಶಹೀನ್ ಭಾಗ ಹಿಂದಿರುವ ಜನತೆ ರಸ್ತೆಗಳನ್ನ ಬ್ಲಾಕ್ ಮಾಡಿದಾಗ ಆಂಬ್ಯುಲೆನ್ಸ್ ಗಳನ್ನ ತಡೆ ಹಿಡಿದಾಗ ದೇಶವನ್ನ ಹೊತ್ತಿ ಉರಿಸುತ್ತೇವೆ ಎಂದು ಬೆದರಿಸಿದಾಗ ಟ್ರಂಪ್ ನಮ್ಮ ದೇಶಕ್ಕೆ ಭೇಟಿ ನೀಡುವ ವೇಳೆ ಐವತ್ತಾರು ಜನರನ್ನ ದೆಹಲಿಯ ಜಹಾಂಗೀರ್ ಪುರಿಯಲ್ಲಿ ಕಲ್ಲೆಸೆದು ಕೊಲೆ ಮಾಡಲು ಬಿಟ್ಟವರು ನಮ್ಮ ದೇಶದ ಪ್ರಜಾತಂತ್ರ ವ್ಯವಸ್ಥೆಯನ್ನ ಗೌರವಿಸಿದ್ರ ಅವರು ನಮ್ಮ ಸುಪ್ರೀಂ ಕೋರ್ಟ್ ಅನ್ನ ಗೌರವಿಸಿದ್ರ ಪ್ರತಿಭಟನೆ ಹಿಂಪಡೆಯಿರಿ ಎಂದು ಸುಪ್ರೀಂ ಕೋರ್ಟ್ ಹೇಳಿದ್ದನ್ನ ಯಾರಾದ್ರೂ ಕೇಳಿಸ್ಕೊಂಡ್ರ ಇಲ್ಲ ಅವರು ಕೇಳಲಿಲ್ಲ ಫೇಕ್ ರೈತರ ಪ್ರತಿಭಟನೆಯ ಹೆಸರಲ್ಲಿ ನಮ್ಮ ಕೆಂಪು ಕೋಟೆಯ ಮೇಲೆ ತ್ರಿವರ್ಣ ಧ್ವಜವನ್ನ ಇಳಿಸಿ ತಮ್ಮ ಬಾವುಟ ಹಾರಿಸಿದ ಕಲಿಸ್ತಾನಿಗಳು ಎಂದಾದ್ರೂ ನಮ್ಮ ದೇಶದ ಸಂಸ್ಥೆಗಳನ್ನ ಗೌರವಿಸಿದ್ರ ಇಲ್ಲವೇ ಇಲ್ಲ ರಾಹುಲ್ ಗಾಂಧಿ ಸೀತಾರಾಮ್ ಯೆಚ್ಚೂರಿ ಅವರು ಬೆಂಬಲಿಸುವ ಜನರು ಭಾರತ ತೆರೆ ತುಕುಡೆ ತುಕಡೆ ಹೊಂಗೆ ಇನ್ಶಾ ಅಲ್ಲ ಇನ್ಶಾ ಅಲ್ಲ ಎಂದವರು ನಮ್ಮ ದೇಶದ ಸಂಸ್ಥೆಗಳನ್ನ ಗೌರವಿಸಿದ್ರ ಖಂಡಿತ ಇಲ್ವಲ್ಲ ಆ ರೀತಿಯ ಶಕ್ತಿಗಳು ನಮ್ಮ ದೇಶವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವುದನ್ನ ನಾವು ಬಯಸ್ಬೇಕೆ ಬಾಂಗ್ಲಾದೇಶದ ರಾಜಕೀಯ ಪಕ್ಷ ತನ್ನ ಚುನಾವಣೆಯಲ್ಲಿ ಗೆಲ್ಲಲಾಗದೆ ಬಾಂಗ್ಲಾದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬದಲಾಯಿಸಬೇಕೆಂದು ಜಮಾತೆ ಇಸ್ಲಾಂನಂತಹ ಶಕ್ತಿಗಳು ಜೊತೆಯಾಗಿ ವಿದೇಶಿ ಶಕ್ತಿಗಳನ್ನ ಬಿಟ್ಟುಕೊಂಡಾಗ ಈ ರೀತಿಯ ಘಟನೆ ಸಂಭವಿಸುತ್ತದೆ ನಮಗೆಂದಿಗೂ ದೇಶ ಮೊದಲು ಯಾವುದೇ ಕಾರಣಕ್ಕೂ ವಿದೇಶಿ ನೆಲದಲ್ಲಿ ಆಳುವಂತಹ ಇಂತಹ ರಾಜಕಾರಣಿಗಳನ್ನ ನಂಬಬೇಡಿ ವಿದೇಶಿ ಶಕ್ತಿಗಳನ್ನ ಒಳಬಿಟ್ಟುಕೊಳ್ಳಬೇಡಿ ಭಾರತದ ರಾಜಕೀಯ ವ್ಯವಸ್ಥೆಯನ್ನ ಮೀರ್ ಜಾಫರ್ನಂತೆ ಹಾಳುಗಡವಲು ಬಿಡಬೇಡಿ ಬಾಂಗ್ಲಾದೇಶದಲ್ಲಿನ ಪರಿಸ್ಥಿತಿಯನ್ನ ಒಮ್ಮೆ ನೋಡಿ ಅಲ್ಲಿ ನಡೆದಿರುವ ಘಟನೆ ನಮ್ಮಲ್ಲಿ ನಡೆಯಲ್ಲ ಎಂದು ನಾನ್ ನಂಬೋದಿಲ್ಲ ನಮ್ಮದು ವೈವಿಧ್ಯಮಯ ದೇಶ ರಾಹುಲ್ ಗಾಂಧಿ ಅಂತವರು ಭಾರತ ಒಂದು ದೇಶವಲ್ಲ ಅಂತ ಹೇಳೋದು ದುರದೃಷ್ಟಕರ ಇದೊಂದ್ ರೀತಿಯ ಅಸಂಬದ್ಧ ಹೇಳಿಕೆ ಭಾರತದ ರಾಷ್ಟ್ರೀಯತೆಯನ್ನ ಹಾಳುಗೆಡವಿ ಫೆಡರಲಿಸಂ ಅನ್ನ ಬೆಂಬಲಿಸಲು ಸಾಧ್ಯವಿಲ್ಲ ನಾವು ವೈವಿಧ್ಯಮಯ ಭಾಷೆಗಳಿರುವ ಹಲವು ಮತ ಪಂಥಗಳಿರುವ ದೇಶ ನಾವು ಇಸ್ಲಾಮಿಕ್ ರಿಪಬ್ಲಿಕ್ ಅಲ್ಲ ನಾವು ಒಂದೇ ಭಾಷೆ ಹೊಂದಿರುವ ದೇಶವಲ್ಲ ನಾವು ಬಾಂಗ್ಲಾದೇಶಕ್ಕಿಂತ ಸಂಕೀರ್ಣತೆಯ ಸ್ಥಿತಿ ಹೊಂದಿದ್ದೇವೆ ನಾವು ಬಹಳಷ್ಟು ಎಚ್ಚರದಿಂದಿರಬೇಕು ವಿಪರ್ಯಾಸ ನೋಡಿ ಬಾಂಗ್ಲಾದೇಶದಲ್ಲಿ ಅಧಿಕಾರವನ್ನ ಪಡೆದವರು ಯಾರು ಚುನಾವಣೆಯಲ್ಲಿ ಸೋತವರು ಬಾಂಗ್ಲಾದಲ್ಲಿ ಅಧಿಕಾರ ಹಿಡಿದ್ರು ಯೋಚನೆ ಒಮ್ಮೆ ನಮ್ಮ ದೇಶದಲ್ಲಿ ನಡೆಯುತ್ತಿರುವ ಷಡ್ಯಂತ್ರಗಳನ್ನ ಗಮನಿಸಿ ಇವಿಎಂ ಮತಯಂತ್ರಗಳ ಬಗ್ಗೆ ಪ್ರಶ್ನೆ ಎತ್ತುತ್ತಾರೆ ಅದನ್ನ ಪಾಶ್ಚಿಮಾತ್ಯ ದೇಶಗಳು ಬೆಂಬಲಿಸುತ್ತವೆ ಯಾಕೆ ಹೀಗಾಗ್ತಿದೆ ವಿದೇಶಿ ಶಕ್ತಿಗಳು ಒಂದು ಭಾರತದ ಚುನಾವಣೆ ವ್ಯವಸ್ಥೆ ಸರಿಯಿಲ್ಲ ಎನ್ನುತ್ತಾರೆ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಐದನೇ ಬಾರಿ ಚುನಾವಣೆ ಗೆದ್ದಾಗ ಆಗಿದ್ದು ಇದೆ ಅಮೆರಿಕಾದವರನ್ನ ಕೇಳ್ತೇವೆ ನಮ್ಮ ದೇಶದ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆ ಎತ್ತಲು ನೀವ್ಯಾರು ಭಾರತದ್ದೇ ಆಗಲಿ ಬಾಂಗ್ಲಾದೇಶದ್ದೇ ಆಗ್ಲಿ ಪ್ರಶ್ನೆ ಮಾಡಲು ನೀವ್ಯಾರು ನಿಮ್ಮ ದೇಶದ ಬಗ್ಗೆ ನಾವೇನಾದ್ರೂ ಪ್ರಶ್ನೆ ಮಾಡಿದೀವಾ ನಿಮ್ಮ ಚುನಾವಣಾ ವ್ಯವಸ್ಥೆ ಬಗ್ಗೆ ಪ್ರಶ್ನೆ ಮಾಡಿದೀವಾ ಇದನ್ನ ಶಾಂತಿಯುತ ಪ್ರತಿಭಟನೆ ಎನ್ನುವ ಅಮೆರಿಕದವರೇ ನಿಮ್ಮ ದೇಶದ ಕ್ಯಾಪಿಟಲ್ನಲ್ಲಿ ಆದ ಪ್ರತಿಭಟನೆಯನ್ನ ನೀವು ಹೇಗೆ ನಿರ್ವಹಿಸಿದ್ರಿ ಎಂದು ನೋಡಿದ್ದೇವಲ್ಲ ಕೆನಡಾದ ಟ್ರಕ್ ಪ್ರತಿಭಟನೆಯನ್ನ ಹೇಗೆ ಹತ್ತಿಕ್ಕಿದ್ದೀರಿ ಎಂದು ನಾವು ನೋಡಿದ್ದೇವೆ ಟ್ರೋಡೋ ಅವರೇ ಯು ಕೆ ಅಲ್ಲಿನ ಬಲಪಂಥೀಯರ ಪ್ರತಿಭಟನೆಯನ್ನ ಹೇಗೆ ನಿರ್ವಹಿಸಿದ್ರಿ ಎಂಬುದು ಗೊತ್ತಿದೆ ಅಲ್ಲಿನ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆ ಬಂದಾಗ ಖಡಕ್ ಆಗಿ ಪ್ರತಿಕ್ರಿಯೆ ನೀಡಿ ನಿರ್ವಹಿಸುತ್ತಾರೆ ಆದ್ರೆ ನಮ್ಮಲ್ಲಿ ರೀತಿಯಾದಾಗ ಶಾಂತಿಯುತವಾಗಿ ಪ್ರತಿಕ್ರಿಯಿಸಿ ಎಂದು ಪಾಠ ಮಾಡ್ತಾರೆ ನಾನು ನಿಮ್ಗೆ ಮತ್ತೊಮ್ಮೆ ಹೇಳ್ತೇನೆ ಯಾವ ವಿದೇಶಿ ಶಕ್ತಿಗಳು ನಮ್ಮ ಭಾರತಕ್ಕೆ ಬರಬೇಕೆಂದು ಬಯಸ್ತಿದ್ದಾರೋ ಅವರು ಇದರಿಂದ ಪಾಠ ಕಲಿಬೇಕು ವಿದೇಶಿ ಶಕ್ತಿಗಳು ನಮ್ಮ ಭಾರತಕ್ಕೆ ಬರಬೇಕೆಂದು ಹವಣಿಸುವ ರಾಜಕೀಯ ಪಕ್ಷಗಳನ್ನ ಬೆಂಬಲಿಸುವವರು ಕೂಡ ಇದನ್ನ ನೋಡಿ ನಿಮ್ಮನ್ನೊಮ್ಮೆ ಪ್ರಶ್ನೆ ಮಾಡ್ಕೊಳ್ಳಿ ನೀವು ಮಾಡ್ತಾ ಇರೋದು ಸರಿನಾ ಅಂತ ಈ ಗುಂಪುಗಳು ನಮ್ಮ ಸಂಸ್ಥೆಯನ್ನ ಎಂದಿಗೂ ಗೌರವಿಸೋದಿಲ್ಲ ಅವರು ಮಾರಾಟವಾಗಿದ್ದಾರೆ ಮತ್ತು ಕೊನೆಯದಾಗಿ ಅವರು ಚುನಾವಣಾ ವ್ಯವಸ್ಥೆಯನ್ನ ನಂಬೋದಿಲ್ಲ ಭಾರತಕ್ಕೆ ಹೀಗಾದ್ರೆ ಮುಂದೇನು ಎಂಬುದನ್ನ ಒಮ್ಮೆ ಯೋಚಿಸಿ and think about how this could have been applied into an Indian context.